ಅಣ್ಣಾರ ನಮಸ್ಕಾರ ರೀ ರಾಜೇಂದ್ರ ಕೂಬಾ ಭಾಳದಾಗಿದ್ದೀವಿ ರೀ ನಮ್ಮ ಕರೆಡ್ಡಿ ಸಾಹೇಬರು ಹೊಲದಾಗ ಅಣ್ಣಾರ ಈ ನಮ್ಮ ಖೂಬಾ ಸಾಯಿಲ್ ಕಂಡೀಷ್ನರ್ ಬರ್ರಿ ಅಣ್ಣಾರ ನೀವು ನಮ್ಮ ತೋರಿಸ್ರಿ ಅಣ್ಣ ನೀವು ನಡೀಲ್ರಿ ಅಣ್ಣಾರ ನೀವು ಕೂಬಾ ಸಾಯಿಲ್ ಕಂಡೀಷ್ನರ್ ಅಣ್ಣಾರ ನೀವು ಉಪ್ಯೋಗ್ಸಕತ್ತೀರಿ ಅಣ್ಣಾರ ಸೊ ಅದು ಇದು ಕರೆಕ್ಟಾಗಿ ಹೇಳಿಬೇಡ್ರಿ ಹಾಂ ಸೊ ಈಗ ನೀವು ಕೂಬಾ ಸಾಯಿಲ್ ಕಂಡೀಷ್ನರ್ ಅಣ್ಣಾರ ಈ ಎಷ್ಟು ದಿವಸಲಿಂದ ನೀವು ಉಪ್ಯೋಗ್ಸಕತ್ತೀರಿ ಅಣ್ಣಾರೆ ನಿಮ್ಮ ರೀ ಅಣ್ಣಾರೆ ಈಗ ಸರಿ ಸುಮಾರು ಕೂಬಾ ಸಾಯಿಲ್ ಕಂಡೀಷ್ನರ್ ಉಪಯೋಗ ಮಾಡಿ ನಾನು ಒಂಬತ್ತರಿಂದ ಹತ್ತು ತಿಂಗಳಾಯಿತು ಹ್ಞೂ ರೀ ಅಣ್ಣಾರ ಈಗ ಇದಕ್ಕಿಂತ ಮುಂಚೆ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಪ್ಲೈ ಮಾಡ್ತಿದ್ದೆ ಹ್ಞೂ ರೀ ಈಗ ಅದನ್ನು ಬಿಟ್ಟು ಖೂಬಾ ಸಾಯಿಲ್ ಕಂಡೀಷ್ನರೇ ಯೂಸ್ ಮಾಡಿ ಟೋಟಲಿ ಹ್ಞೂ ರೀ ಅಣ್ಣ ಅಣ್ಣ ಅಂದರೆ ಮೂರು ತಿಂಗಳ ಗಿಡ ಇತ್ತು ಹ್ಞೂ ರೀ ಅವಾಗಿಂದ ಹ್ಞೂ ರೀ ಅದಾದ್ಮೇಲೆ ನಾ ಸರಿ ಸುಮಾರು ಇದಕ್ಕೆ ಒಂದ್ ನಾಲ್ಕ್ ಸಾವಿರ ಗಿಡ ಅದ ನನ್ನತ್ರೀಗ್ರ ಸಾವಿರ ಗಿಡಕ್ಕೆ ಒಂದ್ ಅರವತ್ ಚೀಲ ಗೊಬ್ಬರ ಹಾಕಿನಿ ಹುಂ ಅದರ ನಿಮ್ ರೆಕಮೆಂಡೇಶನ್ ಕಿನ ಜಾಸ್ತಿ ಹಾಕ್ತೀನಿ ಯಾಕಂತಂದ್ರೆ ಇದಕ್ಕೆ ಒಳಗ್ ಹೈಗ್ರೋಸ್ಕೋಪಿಕ್ ನೇಚರ್ ಇರೋದ್ರಲ್ಲಿಂದ ನೀರ್ ಏನ್ ನಮ್ಮ ವಾತಾವರಣ ನೀರ್ ಹೇಳ್ಕೊಂಡೇನ್ ಗಿಡಕ್ಕೆ ಕೊಡ್ತಿದ್ ಕೆಲವೊಂದ್ಸರಿ ಡ್ರಿಪ್ ಎಲ್ಲೋ ಇದಾಗಿರ್ತವ ಕರೆಂಟ್ ಹೋಗಿರ್ತದ ಟಿ ಸಿ ಇದಾಗಿರ್ತಾವಂತ ಟೈಮ್ ನಾಗೂ ಅದ್ ನನಗ್ ವರ್ಕ್ಔಟ್ ಆಗಲಿ ಅನ್ನೋದು ಒಂದು ಇದರಲ್ಲಿ ಉದ್ದೇಶದಿಂದ ಅದನ್ನು ಜಾಸ್ತಿನೇ ಕೊಟ್ಟಿನಿ ಹುಂಡ್ರೇನಾರ ಆಮೇಲೆ ಅದು ಹೊಲದಾಗಿದ್ರು ಎಲ್ಲಿ ಏನು ಕೆಡೋದಲ್ಲ ಏನಿಲ್ಲ ನಮ್ ಗೊಬ್ಬರ ಇದ್ದಂಗ ಅದನ್ನು ಐತಿ ಹುಂಡ್ರೇನಾರ ಆಮೇಲೆ ಗಿಡಕ್ಕ ಈಗ ಗಿಡ ಮೇಲೂ ನಾ ಮತ್ತೆ ಎರಡು ಸರಿ ಕೊಟ್ಟಿನ ಅದನ್ನ ಏನಾರ ಯಾಕಂದ್ರೆ ನಾನು ಬಂಚಿಗೆ ಬನಿಗೆ ಏನ್ ನ್ಯೂಟ್ರಿಷನ್ಸ್ ನ್ಯೂಟ್ರಿಂಟ್ ಎಲಿಮೆಂಟ್ಸ್ ಬೇಕು ಅದನ್ನ ಸಪ್ಲೈನು ಆಗ್ತದೆ ಹುಂಡ್ರೇನಾರ ಅದ್ರ ಸಲಗಾನೆ ಬರ್ತಾ ಬರ್ತಾ ಡ್ರಿಪ್ಪಿಗೆ ಏನ್ ಮಾಡ್ಕೊಂಡಿ ನಾ ಸೆಂಟರ್ ದಾಗ ಮಾಡ್ಕೊಂಡಿನಿ ಸರ್ ಹುನ್ರಿ ಏನಾರ ಬೇರ್ನು ಈ ಕಡೆ ಬಂದ್ಬಿಡ್ತದ ನೀರಿನ ಹತ್ರ ಹೌದ್ರಿ ಗೊಬ್ಬರನು ಸೆಂಟರ್ದಾಗೆ ಕೊಟ್ಕೊಂತ ಹೋಗಿನ್ ಸರ್ ಫಸ್ಟ್ ಕ್ಲಾಸ್ ಹ್ಞೂ ಹಿಂಗಾಗಿ ಗೊಬ್ಬರನು ಆಯ್ತು ನೀರ್ನು ಆಯ್ತು ಬೇರ್ನು ಇದಾಗ್ತದ ಆಮೇಲೆ ಗಿಡ ಬೀಳಲ್ ಸರ್ ಇದೊಳಗ ಹ್ಞೂ ರೀ ಏನಾರ ಬೇರ್ ಇದಾಗಿದೆ ಅದ ಆ ಕಡೆ ಬಗ್ಗಿದ್ರು ಈ ಕಡೆ ಬೇರ್ ಅದಕ್ಕೆ ಹೇಳೋದು ಸಪೋರ್ಟ್ ಕೊಡ್ತದೆ ಹ್ಞೂ ರೀ ನನ್ನ ಹತ್ರ ಬಹಳ ಆದ್ರೆ ಒಂದು ಮೂವತ್ತು ನಾಲ್ವತ್ತು ಗಿಡ ಬಿದ್ದವು ರೀ ನಾಲ್ಕು ಸಾವಿರ ಗಿಡದಾಗ ಅದು ಮನ್ನಿ ನಡುವ ಒಂದು ಸ್ವಲ್ಪ ಗಾಳಿ ಬಂತು ಆ ಗಾಳಿಗೆ ಹ್ಞೂ ರೀ ಅಣ್ಣರ ಕಟ್ಟಿಂಗ್ ಆಗಿದ್ದಕ್ಕೆ ಅವ್ರು ಏನು ಮಾಡ್ಯಾರ ತಲೆ ಹೊಡ್ದ್ಬಿಟ್ಟಾರೆ ಸರ್ ನಾ ಇರ್ಲಾರ್ದಕ್ಕೆ ಹ್ಞೂ ಆ ಗಾಳಿ ಇದು ಆಗಿದ್ದಕ್ಕೆ ಒಂದು ಮೂವತ್ತು ನಾಲ್ವತ್ತು ಗಿಡ ಬಿದ್ದ ಇಲ್ಲಾಂದ್ರೆ ಗಿಡನೇ ಬಿದ್ದಿದಿರಿ ನನ್ನ ಹತ್ರ ಒಟ್ಟಿ ರೀ ಹಾಂ ಮತ್ತು ಎಲ್ಲರೂ ಹೇಳ್ತಾರೆ ಭಾಳ ನೀರಾಗೆ ಇಡು ಅಂತ ಹ್ಞೂ ಇನ್ನೂ ನನ್ನ ನೆಲ ನೋಡ್ರಿ ಇದು ಪೂರಾ ಒಣದೈತಿ ಇನ್ನ ಮಾಯಿಶ್ಚರ್ ಏನು ಬೇಕು ಅದಕ್ಕೆ ಅಷ್ಟು ಮೆಂಟೇನ್ ಮಾಡ್ಕೊತ ಹೋದ್ರೆ ಸಾಕ್ ಸರ್ ಓಕೆ ರೀ ಅಣ್ಣ ಓವರ್ ಇರಿಗೇಷನ್ ಇದು ಅಲ್ಸೋ ಡೇಂಜರ್ ಇದಕ್ಕೆ ನೀರ್ ಕಡಿಮೆ ಇದ್ರು ಇದು ಎಲ್ಲಾ ಕುಮಾರ್ ಫರ್ಟಿಲೈಝರ್ ಇಲ್ಲಿ ಹಾಕಿದ್ದೈತಿ ಮೊದ್ಲು ಸ್ಟಾರ್ಟಿಂಗ್ ಈಗ ನೋಡ್ರಿ ಬೇರೆಗಳು ನೋಡ್ರಿ ಪೂರಾ ಇಲ್ಲಿ ತನಕ ಬರ್ತಾವ್ರಿ ಸಾಯಿಲ್ದಾಗ ಏನ್ ಡಿಫ್ರೆನ್ಸ್ ಅಂಚತ್ರಿ ಸಾಯಿಲ್ ದ ನಾವೇನೀಗ ಎಸ್ಪೆಷಲಿ ಇದಕ್ ಜೊತೆ ನಾ ಗೋಕುಪ ಅಂಬರದ ಕೊಡ್ತೀನಿ ಹ್ಞೂ ಈಗ ಅದು ಕೊಡೋದ್ರಿಂದ ಇದು ಹಾಕೋದ್ರಿಂದ ಎರಿವು ಜಾಸ್ತಿ ಆಗ್ತಾವ ಹ್ಞೂ ಆ ಏರಿಯೊಳ ಜಾಸ್ತಿ ಆಯ್ತು ಅಂದ್ರೆ ಅಲ್ಟಿಮೇಟ್ಲಿ ಏರಿಯೇಷನ್ ಚಲೋ ಆಗ್ತದೆ ಸರ್ ಸಾಯ್ಲ್ ಇಂಪ್ರೂವ್ಮೆಂಟ್ ಬಾ ಚಂದ ಡೆಡ್ ಸಾಯಿಲ್ ಇತ್ತಂದ್ರೆ ಇಂಪ್ರೂವ್ಮೆಂಟ್ ರೀ ಹೌದ್ರಿ ಅದ್ರಾಗೂಬಾ ಸಾಯಿಲ್ ಕಂಡರ್ ಅಲ್ಟಿಮೇಟ್ ರಿಸಲ್ಟ್ ಐತ್ರಿ ಬಹಳ ಚಂದ ಇದಾಗಿದೆ ಅದ್ರೊಳಗೆ ಬೂಸ್ಟರ್ ಮಿಕ್ಸ್ ಮಾಡಿ ರೀ ಏನಾರ ಹಿಂಗಾಗಿ ಬಹಳ ಚಲೋ ಅದಾವ್ರಿ ಸಾಯಿಲ್ ಅರ ಪೂರಾ ಹಿಂಗ್ ಮೆತ್ತಗದ್ರಿ ನೀವು ಸದ್ಯ ಹಿಂಗ್ ತಿರ್ಗಾಡಕತ್ರಿ ಖುಷಿನಿಂಗ್ ಅದ ಈಗ ಈಗ ಹಿಂಗ್ ಗೊತ್ತಿದ್ರಿ ಖುಷಿನಿಂಗ್ ಅದ ಹೌದ್ರಿ ಎಲ್ಲಿ ನೋಡಿದ್ರು ಖುಷಿನಿಂಗ್ ಎಫೆಕ್ಟ್ ಅದ್ರಿ ಏನಾರ ಅದ್ ಸ್ಪಂಜ್ ಆದಂಗ ಆಗ್ಯದ್ರಿ ಸ್ಪಂಜ್ ಆದಂಗ ಎರಿ ಹುಳಗಳು ನಿಮ್ ಜಾಸ್ತಿ ಆಗ್ಯದ್ರಿ ಏನಾರ ಬಂದವ್ರಿ ಮದ್ದಲ್ಲ ಇನ್ನೋರ್ಗೆ ಯೂಸ್ ಮಾಡೋದ್ರಿಂದ ಎರಿ ಹುಳನೇ ಈಗ ಅಲ್ಲಿ ಅಲ್ಲಿ ಕಾಣಾಗತ್ತಾರಿ ಇನ್ ಅಲ್ಟಿಮೇಟ್ಲಿ ಜಾಸ್ತಿ ಹಾಕೊಂತೀ ಯಾಕಂದ್ರೆ ಈಗ ಗೋಕುಪ ಅಮೃತ ಕಂಟಿನ್ಯೂಸ್ ವಾರ ವಾರ ಕಟ್ಕೊಂಡ್ ಹೊಂಟಿನ್ರಿ ಹಾ ಸರ್ ಸೋಲ್ ಕಂಡೀಶನ್ ಮಾಡಿದ ಗೋಕುಪ ಅಮೃತ ಅನ್ಸ್ಲತದ್ರಿ ಈಲ್ಡಿನಾಗ ನನ್ನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತೇ ಅಂದಾಜಾ ನಿಮ್ಗ ಅಂದ್ರೆ ಮೊದ್ಲೇಜ್ ಈಲ್ಡ್ ಇಪ್ಪತ್ ಮೂ ನಮ್ ಇಪ್ಪತ್ತೆಂಟರ ಮ್ಯಾಗ್ ದಾಟ್ಯದ್ ಯು ಯುವರ್ ಕಂಫರ್ಟೆಬಲ್ ಹ್ಯಾಪಿ ಹಾ ಕಂಫರ್ಟೆಬಲ್ ಹ್ಯಾಪಿ ಆಮೇಲೆ ಹಣಿಗೆ ಕೆಲವೊಂದ್ ಕಡೆ ಹನ್ನೊಂದು ಅದಾವ ಹತ್ತದವ ಹುನ್ ಆಮೇಲೆ ಇನ್ನೊಂದು ಏಳು ಎಂಟು ಹಣಿಗಿನೂ ಅದಾವ ಹುನ್ ಅದ್ರದ್ದು ಅಷ್ಟೇ ಸೈಜ್ ಎರ್ತ ಅದ ಐತಿ ಆಮೇಲೆ ಇದ್ರೂ ಹಂಗೆ ಐತಿ ಓಕೆ ಸೊ ಸ್ವಲ್ಪ ತೋರಿಸ್ತೀರಿ ಅಣ್ಣ ನೀವು ಹಂಗ ನೀವ್ ಏನ್ ಅಂತೀರಿ ಅಂತ ಹೇಳ್ತಾರೆ ಈಗ ಇದು ಹಣಿಗೆ ಬಂದು ಸರಿಗೆ ಪೂರ ಹುನ್ ಕಣ್ಣ ಇದು ಯೂನಿಫಾರ್ಮ್ ಆಯ್ತು ಸರಿಗೆ ಅಂದ್ರೆ ಕೆಳಗಿನ ಹಿಡಿದ್ ಮ್ಯಾಗಿನ ಕೆಳಗಿಂದ ಹೇಳ್ತಾರೆ ಈಗ ಇದೊಳಗ್ ಏನ್ ಮಾಡೀನಿ ಸರ್ ಹಾರ್ಟಿಕಲ್ಚರ್ ಇಲ್ಲ ಪ್ಲಸ್ ಇನ್ನೊಂದು ಗ್ರೋತ್ ಪ್ರೊಮೋಟರ್ ಹಾಕಿ ಶಗಣಿ ಕಟ್ಕೊಂಡ್ ಬಿಟ್ಟೇನಿ ಓಕೆ ಹುನ್ರಿ ಕೆಲವೊಂದ್ರಾಗ ಹಿ ಕೆಲವೊಂದ್ರಾಗ ಶಗಣಿ ಅಷ್ಟೇ ಹಾಕಿ ಕಟ್ಟಿದ್ ಹುನ್ರಿ ಈಗ ಅದರ್ಲಿಂದ ಈ ಕಳಗಿನ ಬಂಚ್ ಫಿಂಗರ್ಸ್ ಗರ್ತ್ ಜಾಸ್ತಿ ಆಗ್ತದೆ ಓಕೆ ಓಕೆ ಅಂದ್ರೆ ಈ ಕಡಿಂದ ನೀವು ಫೀಡ್ ಕೊಡಾಕತ್ತೀರದಂಗ್ ಫೀಡ್ ಕೊಡ್ತೀವಿ ಹೂವು ಮುರಿತೀವಿ ನಾವು ಹೂವು ಮುರಿದ ತಕ್ಷಣ ಇದನ್ನ ಏರ್ಸ್ಕೊಂಡು ಕಟ್ಕೊಂಡ್ಬಿಟ್ಟು ಟೆಕ್ನಿಕಲ್ ರೀ ಹಾ ಸರ್ ಈ ನನಗ ಸೆಕೆಂಡ್ ಮಾಲ್ ಬಹಳ ಕಡಿಮೆ ಬರ್ತದೆ ಸರ್ ಇದ್ರೊಳಗೆ ಇದು ಕಟ್ಟೋದ್ರಲ್ಲಿಂದ ಅಚ್ಚಾ ಅಂದ್ರೆ ಸಣ್ಣ ಸೈಜ್ ಸಣ್ಣ ಸೈಜ್ ಅವ್ರೇನು ಭಾಗವಾನ್ ಬಂದ ಮೇಲೆ ದೋ ನಂಬರ್ ಮಾಲ್ ದೋ ನಂಬರ್ ಮಾಲ್ ಅಂತ ಚಟಾಸ್ತಾರ ತೆಗಿತಾರ ಕೆಲವೊಂದು ಅಲ್ಲೇ ಬಿಟ್ಟು ಹೋಗ್ತಾರೆ ಹ್ಞೂ ಅದು ಬರೋದೇ ಇಲ್ಲ ನಂದ್ರಾಗಿ ಓಹೋ ಈ ಟೆಕ್ನಿಕ್ ಅದರಲ್ಲಿಂದ ಎಕ್ಸಲೆಂಟ್ ಟೆಕ್ನಿಕ್ ಈಗ ಇದಕ್ಕ ಕಟ್ಟಿಲ್ಲ ನಾ ಹ್ಞೂ ಈಗ ಇದ್ರದ್ದು ಫಿಂಗರ್ಸ್ ಸ್ಮಾಲ್ ಸಣ್ಣ ಆಗ್ತಾವ್ ಸರ್ ಇದು ಓಕೆ ಇದನ್ನ ಹೇಳಿಕಾದ್ರಿ ಬಟ್ ಫಿಂಗರ್ ಸಣ್ಣ ಬಂದ್ಬಿಡ್ತದ ಅಣ್ಣಾರ ಒಂದು ಮಾತ್ ನಿಮ್ಗೆ ಹೇಳ್ತೀನಿ ರೀ ಹೇಳದ್ರಿ ಇದು ಫಸ್ಟ್ ಟೈಮ್ ನೀವು ಉಪಯೋಗಿ ಒಂಬತ್ತು ತಿಂಗಳ ಐತ್ರಿ ನೀವು ಸ್ಟಾರ್ಟ್ ಇದು ಈ ಈ ರೀ ಅಣ್ಣಾರ ನೀವು ನೆಕ್ಸ್ಟ್ ಇಯರ್ ರೀ ಕಟ್ಲಾರ್ದು ಒಂದು ನಾಲ್ಕೈದು ನೆಕ್ಸ್ಟ್ ಕ್ರಾಪ್ ರೀ ಅಣ್ಣಾರ ನಾಲ್ಕೈದು ನೀವು ಬಿಟ್ಟು ನೋಡ್ರಿ ನಾಲ್ಕೈದು ಐದು ಗಿಡ ಕೊಡ್ರಿ ನಿಮ್ಗೆ ಹೇಳ್ತೀನಿ ಕ್ಯಾಗಿನ ಮ್ಯಾಗಿಂತ ನಿಮ್ ಸೇಮ್ ಸೈಜ್ ಸಿಕ್ತದ್ರಿ ಅಣ್ಣಾರ ಇಲ್ಲ ಬರ್ತದೆ ಸರ್ ಇಲ್ಲಿ ನಾ ಅದನ್ನು ಅಬ್ಸರ್ವ್ ಅಷ್ಟು ಗಿಡಕ್ಕೂ ಕಟ್ಟಿಲ್ರಿ ಸರ್ ಬಿಟ್ಟಿನಿ ಹ್ಞೂ ಇಂತೋ ಬಿಟ್ಟಿನಿ ಈಗ ಅದನ್ನು ಸ್ಟಡಿ ಮಾಡ್ ಈಗ ಭಾಗವ ಕಟಿಂಗ್ ಮಾಡ್ಬೇಕಾರೆ ಕೈ ಏ ಕಸ ಯೇ ಕಸ ನಾ ಹೇಳೋದಕ್ಕಿನ್ನ ಅವನಿಗೆ ವ್ಯತ್ಯಾಸ ಗೊತ್ತಾಗ್ತಾವ ಹತ್ತು ಹೊಲ ಕೊಯ್ತಿರ್ತಾನ ಹತ್ತು ಹೊಲ ಹೊಲ ಬದ್ತಿರ್ತಾನ ಅವ್ನಿಗೆ ವ್ಯತ್ಯಾಸ ಏನ್ ಗೊತ್ತಾಗ್ತದೆ ಅದರ್ಲಿಂದ ನನ್ಗೆ ಕಲಿಯಾಕ್ ಒಂದ್ ದಿನ ನನಗ್ ಒಂದೊಂದ್ಸರಿ ಗೊತ್ತಾಗಲ್ಲ ಇದು ಸಣ್ಣದ ಧಮ್ಮದ ಈಗ ಈಗ ಅವನಿಗೆ ಕರೆಕ್ಟ್ ಗೊತ್ತಾಗ್ತದೆ ಯಾಕವ ಚಟಾಸ್ಕೊಂತ ಗ್ರೇಡಿಂಗ್ ಮಾಡ್ಕೊತಾನೆ ತಗೋಬೇಕು ಹೌದೌದು ಹೌದ್ರಿ ಹೌದ್ರಿ ಯಾವ ತೆಗಿಬೇಕಾದ್ರೂ ಕೆಲವೊಂದಿದಳೊಳ ನಂದು ಇದು ಒಂದೇ ಬಿಡ್ತಾನ್ರಿ ಇದು ಒಂದೇ ಡೋ ನಂಬರ್ ದಾಗ ಹಾಕ್ತಾನೆ ಬಾಕಿ ಎಲ್ಲ ಸಿಂಗಲ್ ಫಸ್ಟ್ ಹಾಕೊಂಡ್ಬಿಡ್ತಾನೆ ಓಹೋ ಬಿಡ್ತಾನೆ ಓಹ್ ಹೋ ಸೊ ನಿಮ್ಗ ಅಂದ್ರೆ ಕ್ವಾಂಟಿಟಿ ಲಾಸ್ ಆಗೋದು ಇಡೀ ಸುಮ್ ಒಂದ್ ಲೆಕ್ಕ ಬಾಯಿ ಮಾತಿ ಇಟ್ಟರೆ ಹತ್ತು ಪರ್ಸೆಂಟ್ ಕಿತ್ತ ಕೇಳಕ್ ನಿಮ್ಗೇನ ಸಣ್ಣ ಬರವು ಅಥವಾ ಸೆಕೆಂಡ್ ಮಾಲ್ ಡೆವಲಪ್ ಆಗೋದು ನಿಮ್ಗೆ ಕಮ್ಮ ಆಗಿಬಿಟ್ಟೈತ್ರಿ ಕರೆಕ್ಟ್ ರೀ ಅಣ್ಣಾರೆ ಖರ್ಚ ಹೆಂಗ ಅನಿಸ್ತದ್ರಿ ಅಣ್ಣಾರೆ ಕೆಮಿಕಲ್ ಫರ್ಟಿಲೈಸರ್ ವರ್ಸಸ್ ಖು ಬಾ ಸಾಯಿಲ್ ಕಂಡರ್ ಇದು ಹೇಳ್ಬೇಕಂದ್ರೆ ಜಮೀನು ಫರಕ್ ಅಂತ ಈಗ ನಾ ಎಮ್ ಪಿ ತಗೋಬೇಕ್ರಿ ಹದಿನೇಳ ರೂಪಾಯಿ ಡಿ ಎ ಪಿ ಹೋಗಬೇಕು ಹನ್ನೆರಡು ಹದಿಮೂರ್ನೂರು ರೂಪಾಯಿ ಯೂರಿಯಾ ಮುನ್ನೂರು ರೂಪಾಯಿ ಇವ್ ಮೂರೇ ಚೀಲ ಹಾಕಿದ್ರೆ ಇದ ಕಲಸಿ ಹಾಕೊಂತ ಹೋಗಬೇಕ ಎಲ್ಲದ್ರೀ ಆರ್ ತಿಂಗಳು ಕೊಡ್ಬೇಕಾಗ್ತದ್ರಿ ಐದು ಐದು ಗೊಬ್ಬರ ಕೊಡಿಯಬೇಕು ಅಣ್ಣ ಅದನ್ನ ನನಗೆ ಇಲ್ಲಿ ಏನೂ ಬೇಕಿಯಾಗಿಲ್ರಿ ಓಕೆ ಸುಮ್ಮ ಚೀಲಕ್ ತೂತಾಕು ಎಳ್ಕೊಂತ ಹಿಡ್ಕೊಂತ ಹೊಂಟ ಬಿಡು ಅದು ಗೊಬ್ಬರ ಬೀಳ್ತದ ಎಲ್ಲಿದ್ರುನು ಅದ್ ಕೆಲಸ ಮಾಡೇ ಮಾಡ್ತದೆ ನೀರ್ ಹತ್ಲಿ ಹತ್ಲಾರ್ದ ಇರ್ಲಿ ಕೆಲಸ ಆಗ್ತದ್ರೆ ಅಂತದಿದ್ದಾಗ ಮತ್ತ ಅದಕ್ಕೆ ಹಾಕ ಹೋಗ್ರಿ ನಮ್ದು ಎಸ್ಟಿಮೇಷನ್ ಮಾಡಿನಿ ರೀ ಅಣ್ಣ ಟ್ವೆಂಟಿ ಫೈವ್ ರುಪೀಸ್ ಪರ್ ಇಪ್ಪತ್ತೈದ್ ರೂಪಾಯಿ ನಲ್ವತ್ ಪೈಸೆ ಪರ್ ಪ್ಲಾಂಟ್ ನಂದು ಇದು ಬಂದದ್ರಿ ಏನ್ರಿ ಕಾಸ್ಟಿಂಗ್ ಬಂದದ್ರಿ ಅಣ್ಣ ನಿಮ್ಗೇನ್ ಅನಸ್ತದ್ರೀ ಆ ತಮ್ಗೇನ್ ಅನಸ್ತದ್ರಿ ಅಣ್ಣಾರ ಕಾಸ್ಟಿಂಗ್ ಚಲೋ ಮಾಡಿಲ್ಲ ನಾ ಮಾಡಿನ ರೀ ಅಣ್ಣಾರ ಒಂದ್ ಗಿಡಕ್ ಟ್ವೆಂಟಿ ಫೈವ್ ರುಪೀಸ್ ಫೋರ್ಟಿ ಪೈಸಾ ಪರ್ ಪ್ಲಾಂಟ್ ಎಕ್ಸ್ಪೆನ್ಸಸ್ ಬರ್ತದ್ರಿ ನಾ ನನ್ಗೆ ಎಸ್ಟಿಮೇಷನ್ ನಿಮ್ಗ ಯಾವ ಪ್ರಕಾರ ಸರಿಗ ನೀವು ಅಟ್ ಲೀಸ್ಟ್ ಒಂದ್ ಕೆಜಿ ಪರ್ ಪ್ಲಾಂಟರ್ ಫಸ್ಟ್ ಸ್ಟಾರ್ಟಿಂಗ್ ಫ್ರಮ್ ಜೀರೋ ಡೇಲಿ ಅದ್ರ ಪ್ರಕಾರ ಆದ್ರೆ ಅಷ್ಟ್ ಬರ್ತದೆ ಸರ್

ಅವಾಗ ಏನಾದ್ರಿ ನಿಮ್ ಹೊಲ ಪೂರ ಫಲವಂತಾಗಿ ಇರ್ತದ್ರಿ ಹಿಂಗಾಗಿ ನಿಮ್ಗೆ ಏನದಲ್ಲ ಇನ್ಪುಟ್ ನಿಮ್ ಕಾಸ್ಟ್ ಅವಾಗ ರಿಡ್ಯೂಸ್ ಆಗ್ತದ್ರಿ ಮತ್ತೆ ಅವಾಗ ಸ್ವಲ್ಪ ಏನ್ ಬೆಳೆ ಬೆಳವಣಿಗೆ ಒಂದ್ ಸ್ವಲ್ಪ ಕಮ್ ಕಮ್ಮಿ ಅಂದ್ರೆ ಮತ್ತೆ ಇನ್ಕ್ರೀಸ್ ಮಾಡ್ಕೋರಿ ಸರಿ ಈಗ ಒಂದ್ ಹದಿನೈದು ಇಪ್ಪತ್ ಮೂವತ್ತ್ ವರ್ಷದಿಂದ ಹಾ ಮಾಡ್ಕೊಂಡ್ ಬಂದಿವಿಲಾಕ ಡೆಫಿನೆಟ್ಲಿ ನೀವ್ ಹೇಳಿದ ಪ್ರಕಾರ ಆಗ್ತೈತ್ರಿ ಇದು ಮುಂದ್ ಎನ್ ಇನ್ನು ಇನ್ ಮೇಲೆ ಅದ ಸರ್ ನಾನು ಎಲ್ಲ ತೊಗರಿಗಾದ್ರು ತಮ್ಲೇ ಯೂಸ್ ಮಾಡಿ ಯೋಕ್ ಆದ್ರು ಸಾಲ ಕಂಡೀಶ್ನರ್ ಹಾಕಿನ್ರಿ ಹಾರ್ಟಿಕಲ್ಚರ್ ಆಯ್ಲಿ ಗ್ರೋತ್ ಪ್ರೊಮೋಟರ್ ಸ್ಪ್ರೇ ಮಾಡಿ ಗೋಧಿಗೂ ಮಾಡಿನ್ರಿ ಹ್ಞೂ ನನ್ನ ಹತ್ರ ಹ್ಞೂ ತೊಗರಿ ಎಂಟ್ ಫೀಟ್ ಬಂದಿತ್ರಿ ಫೈವ್ ಫೀಟ್ ಸಾಲದಾಗ ಐದು ಆರ್ ಫೀಟ್ ಸಾಲದಾಗ್ರಿ ಆರ್ ಫೀಟ್ ಇತ್ರಿ ಬಾಳಿ ಸಾಲದಾಗ ಹಾಕಿದೇನ್ ಹೂನ್ರಿ ಆರು ಮೂರು ಎಷ್ಟು ಬಂದದ್ರೇಣ ಈಲ್ಡ್ ಈಲ್ಡ್ ಪರ್ ಎಕರ್ ಅಂತಂದ್ರೂ ಒಂಬತ್ತು ಫಸ್ಟ್ ಟೈಮ್ ಅದ್ರ ನೆಕ್ಸ್ಟ್ ಟೈಮ್ ಮತ್ತೆ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತದೆ ಸರ್ ರೋಗ ಪಿಗೆ ಅವು ಇಲ್ಲ ಏನಿದ್ದಿಲ್ಲ ಹುಳನೇ ಇದ್ದಿಲ್ಲ ನನ್ನ ಕಾಯಿ ಓಕೆ ಗೋಧಿದಾಗ ಏನು ಪ್ರಾಬ್ಲಮ್ ಗೋಧಿದಾಗ ಏನು ಇಲ್ರಿ ಒಂದು ಹುಳ ಇದ್ದಿಲ್ಲ ತೊಗರಿದಾಗ್ರಿ ತೊಗರಾಗಿ ಇಲ್ಲ ಇಲ್ರಿ ಯಾಕಂದ್ರೆ ಅರ್ಲಿ ಸೋಯಿಂಗ್ ಇತ್ತು ಸರ್ ನಾ ಮೇ ಹದಿನೈದಕ್ಕೆ ಸೋಯಿಂಗ್ ಮಾಡ್ತೀನಿ ಓಕೆ ಅಂದ್ರೆ ಹುಳ ಬರಕ್ಕಿಂತ ಮೊದಲು ಎಕ್ಸಲೆಂಟ್ ರೀ ಇದ್ರ ಮತ್ತೆ ನೀವು ಮತ್ತೆ ತೋರಿಸ್ಬೇಕಂತೀರಿ ಅಣ್ಣಾರ ನಮ್ ಇನ್ನ ಇದಕ್ಕ ಎಸ್ಪೆಷಲಿ ಬಾಳಿದಾಗ ಹೇಳಬೇಕಂತಂದ್ರೆ ಬಹಳ ಸಿಂಪಲ್ ಟೆಕ್ನಾಲಜಿ ಅದ ರೊಕ್ಕ ಉಳಸ ಅಂತಂದ್ರೆ ಇದು ಒಂದೇ ಟೆಕ್ನಿಕ್ ಸರ್ ಸ್ಕೂಬಾ ಸಾಯಿಲ್ ಕಂಡೀಶನರ್ ಸಾಯಿಲ್ ಬೂಸ್ಟರ್ ಆಮೇಲೆ ಸಣ್ಣದಿದ್ದಾಗಿಂದೇ ಹಾರ್ಟಿಕಲ್ಚರ್ ಆಯಿಲ್ ಪ್ಲಸ್ ಗ್ರೋತ್ ಪ್ರೊಮೋಟರ್ ಯೂಸ್ ಮಾಡ್ಕೊಂಡು ಬಂದಿವಲ್ ಸರ್ ಲೀಫಿಂಗ್ ಸ್ಪ್ರೇ ಮಾಡ್ಕೊಂಡು ಮಾಡ್ಕೊಂಡ್ ಅಂತಂದ್ರೆ ಲೀಫ್ ಗರ್ತ್ ಲೆಂತ್ ಅಂಡ್ ಗರ್ತ್ ಲೀಫ್ ಗರ್ತ್ ಲೆಂತ್ ಹೆಚ್ಚಾಯ್ತು ಅಂದ್ರೆ ಗಿಡದ ಬಡ್ಡಿ ಸಂತಾನೆ ಆಡಲ್ ಬರ್ತದೆ ಗಿಡದ ಬಡ್ಡಿ ಗರ್ತ್ ಹೆಂಗ್ ಜಾಸ್ತಿ ಆಗ್ತದ ಹಂಗ ಬಂಚ್ ಸೈಜ್ ಬರ್ತದೆ ಬರ್ತದ್ರೀಣ ಅಷ್ಟು ನಮ್ಮ ರೈತರು ಮಾಡೋದ್ ತಪ್ಪ ಇಲ್ಲೇ ಮಾಡ್ತಾರ ಗಿಡ ಚೆನ್ನಾಗಿ ಅಂತ ಡಿಎಪಿ ಎ ಪಿ ಹಾಕೋದು ಬರ್ತದ ಇದು ಅಂತ ಅದ್ ಚೇಂಜ್ ಆಗ್ಬೇಕ್ರಿ ಆಗ್ತದೆ ಸರ್ ಆಗ್ತದೆ ಅಣ್ಣ ಒಂದೇ ಸರಿ ಆಗಲ್ಲ ಡಿಎಪಿ ಹಾಕಿ ಬೆಳಿ ತೆಗೆಯೋದು ಒಂದ್ ಕಡೆ ಐತ್ರಿ ಅಣ್ಣಾರ ಈಗ ನೋಡ್ರಿ ಅಣ್ಣ ನೀವ್ ನಂದ ಒಂಬತ್ ತಿಂಗಳದಾಗ ನೀವ್ ನಂದೇನ್ ಕೂಬಾ ಸಾಯಿಲ್ ಕಂಡೀಷನ್ ಯೂಸ್ ಮಾಡತ್ತೀರಿ ಮೊದಲ್ ಕೆಮಿಕಲ್ ಮಾಡಿದ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಅದರಿ ರೋಗಗಳದ್ ಏನ್ ನಿಮ್ಗೆ ಅನಿಸ್ತದ್ರಿ ಅಣ್ಣಾರ ರೋಗ ಮೇಜರ್ ಬರೋದು ಸಿಗಾಟೋಕಾ ಸರ್ ಹ್ಞೂ ರೀ ಅಣ್ಣ ಬಾಳಿದ ಮೇಜರ್ ಬರೋ ಸಿಗಾಟೋಕಾ ಹ್ಞೂ ಸಿಗಾಟೋಕಾರ ನನ್ನ ಹತ್ರ ಎಲ್ಲೂ ಇಲ್ಲೇ ಇಲ್ಲ ಇಲ್ಲ ಯಲ್ಲೂ ಇಲ್ಲ ಸರ್ ಆಮೇಲೆ ಲೀಫ್ ಇದೇನ್ ನಮ್ಮ ಲೀಫ್ ಸ್ಪ್ಯಾನ್ ಅಂತ ಬರ್ತಿದೆ ಹೆಂಗೆ ಅದು ನೋಡ್ರಿ ಪೌಟೋనికి ಇದ್ದಂಗೆ ಕರೆಕ್ಟ್ ಆ సైಜಿಗೆ ಬರ್ಕೊಂತ ಹೋಗತಿದೆ ಈ ನಮ್ಮ ಕೂಬಾ ಓಕೆ ಇಲ್ಲ ಅಂತಂದ್ರೆ ಹಿಂಗೇ ಬಂದ್ಬಿಡತದೆ ಇಲ್ಲಿ ಕಂಟಿನ್ಯೂಸ್ ಅಚಾ ಒಂದ್ರಲ್ಲಿಂದ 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 ಹಿಂಗೆ ಹತ್ತುಂತ ಬಂದ್ಬಿಡತದೆ ಅಚಾ ಸ್ಪೇಸಿಂಗ್ ಬರಲ್ಲ ಸ್ಪೇಸಿಂಗ್ ಗ್ಯಾಪ್ ಕರೆಕ್ಟ್ ಪೌಟೋనికి ಹೆಂಗೆ ಇರ್ತೋ ನೋಡಿ ನಿಮಗೆ ಆ ಸ್ಪೇಸಿಂಗ್ ಬಂದಿರಬೇಕು ಅಂದ್ರೆ ಅದು ಕರೆಕ್ಟ್ ಕರೆಕ್ಟ್ ಗ್ರೋತ್ ಅದು ಹೆಲ್ದಿ ಗ್ರೋತ್ ಹೆಲ್ದಿ ಪ್ಲಾಂಟ್ ಇದ್ದಂಗೆ ನಿಮ್ಮ ಮತ್ತೆ ಅವ್ರಿಗೆ ಇವು ತೋರಿಸ್ತೀರಿ ನನ್ಗೆ ಯಾವ ಹಿಂಗ ನಿಮ್ಮ ಹೊಲದಾಗ ಇದ್ದು ಅಯ್ಯೋ ಇವು ನಿಮ್ ಏನಂತೀರಿ ಬಾಳಿ ಇವು ಮತ್ ತೋರಿಸ್ತೀರಿ ಇಲ್ಲ ಸರಿ ಇದೊಂದು ಬನ್ನಿ ಸೋ ಫ್ರಮ್ ಇಪ್ಪತ್ತೆರಡು ಕೆ ಜಿ ಲಿಂದ ಯು ಆರ್ ಅಂಟಿಸಿಪೇಟಿಂಗ್ ಟ್ವೆಂಟಿ ಏಟ್ ಕೆ ಜಿ ಸರ್ ಈಗ ಇನ್ನೊಂದು ಹೇಳ್ತೇನೆ ಬಹಳಷ್ಟು ಜನ ಇದು ಎಕ್ಸಾಂಪಲ್ ಕಟ್ಟಿಗೆ ಕೊಡ್ತಾರೆ ಹಿಂದಿನ ಗಿಡಕ್ಕೆ ಎಲ್ಲಾರ್ಗಿನ ಬೆಸ್ಟ್ ಅಂಡ್ ಸಸ್ತ ಮೆಥಡ್ ಅಂತಂದ್ರೆ ಈ ಕಟ್ಟಿಗೆ ಏನಿಲ್ಲ ಅಂದ್ರೆ ನಾ ನೂರ್ ಖರ್ಚು ಮಾಡಬೇಕು ಹ್ಞೂ ಐವತ್ತರಿಂದ ನೂರ್ ರೂಪಾಯಿ ಖರ್ಚು ಮಾಡ್ಬೇಕು ಇಲ್ಲ ಎಲ್ಲರ ಕಡದು ಅಡವಾಗ್ ಕಟಿಗೆ ತರಬೇಕು ಏನಿಲ್ಲ ಸರ್ ಇಲ್ಲಿ ಕಳಾಗ ಇಲ್ಲಿ ಗಂಟು ಕಟ್ಕೊಂಡು ಅದು ತಂದು ಇಲ್ಲಿ ದಾರ ಹಿಂದೆ ಕಟ್ಟಿ ಬಿಡೋದು ವಜ್ಜಿ ಐತಿ ಎಲ್ಲ ಈ ಗಿಡದ ಮೇಲೆ ಲೋಡ್ ಇಂಜಿನಿಯರಿಂಗ್ ಮಾಡಿ ಬಿಟ್ರೆ ನಾನು ಇಲ್ಲೇ ಬಂದ್ಬಿಡ್ತೇತಿ ಇದ್ರ ಮೇಲೆ ಇರ್ತದೆ ಗುಡ್ ಟೆಕ್ನಿಕ್ ಸರ್ ಇದು ಮಲ್ಲಿಕಾರ್ಜುನ್ ಎಕ್ಸಲೆಂಟ್ ಐಡಿಯಾ ಮಾಡೋದು ಆದ್ರೆ ಎಂಟನೇ ಖರ್ಚಾಗಲ್ಲ ಸರ್ಕ್ಕೆ ಎಕ್ಸಲೆಂಟ್ ಐಡಿಯಾ ಸರ್ ಇದು ನಾ ಮಾಡಿದ ಲೇಟ್ ಆಗಿ ಸರ್ ಇದ್ರೊಳಗೆ ಅಪ್ಲೈ ಇದು ಇನಿಷಿಯಲ್ ಸ್ಟೇಜ್ ಏನ್ ಹೂವು ಮುರಿದ ಮೇಲೆ ಹಂಗೆ ಕಟ್ಕೊಂಡ್ ಬಿಟ್ಟು ಬಿಡ್ಬೇಕು ಮುಗಿದ ಹೋಯ್ತು ಸರ್ತದ ಅಡ್ವೈಸ್ ಮತ್ತೇನ್ಗೆ ರೈತರಿಗೆ ನಾ ಒಂದೇ ಕೇಳ್ಕೊಂತೀನಿ ಏನೇ ಮಾಡ್ರಿ ಸ್ವಲ್ಪ ಬೆಳಿರಿ ಒಂದ್ ವರ್ಷ ಎರಡು ವರ್ಷ ಸ್ವಲ್ಪ ಬೆಳಿತೀರಿ ಆಮೇಲೆ ನಿಮಗೆ ರೆಗ್ಯುಲರ್ ಆಗಿ ಜಾಸ್ತಿನೇ ಬರ್ತದ ಸಾವಯವ ಮಾಡಿದಾಗ ನಿಮಗೆ ಕಡಿಮೆನೇ ಬರ್ತದೆ ಇಳುವರಿ ಆ ಇಳುವರಿ ತಾಳ್ಕೊಂಡ್ ಹೋರಿ ನಮ್ ಮಕ್ಕಳು ಮುಂದಿನ ಪೀಳಿಗೆಗೆ ನಾವು ಚಲೋ ತಿನ್ನಿಸ್ತಿವಿ ಈಗ ಸದ್ಯ ನಾವು ತಿನ್ನಾಕತ್ತಿದ್ದೆ ಯೂರಿಯಾ ಡಿ ಎ ಪಿ ನೇ ಹೌದ್ರಿ ತಿಪ್ಪಿಗೊಬ್ರು ತಿಂದಾರ ನಮ್ ತಂದಿ ಈ ನಮ್ದು ಲೈಫ್ ಸ್ಪ್ಯಾನ್ ನಮ್ದು ಇದು ಕಡಿಮೆ ಆಗಿಬಿಟಾ ಸರ್ ಹೌದ್ರಿ ಒಂದು ನಾವ್ ಇದಕ್ ಹೋಗ್ ಆಪ್ಷನ್ ಇಲ್ಲ ಆಪ್ಷನ್ ಇಲ್ಲ ಸರ್ ಅಣ್ಣ ಇನ್ನೂ ಒಂದು ನಿಮ್ಗೆ ನಂದು ನಂದು ಸ್ಟಡಿ ಪ್ರಕಾರ ಒಂದ್ ಒಂದು ಪಾಯಿಂಟ್ ಹೇಳ್ಬೇಕಂತ ನೀವು ಸನಿ ತುಗರ ಕೌಂಟ್ ಕಮ್ ಮಾಡ್ಬೇಡ ಇದಕ್ಕೆ ಏನಾದ್ರಲ್ಲ ಈ ಬಾಳಿಕೆ ಏನಾರ ನಿಮ್ಗೆ ಇದಕ್ಕೆ ಇರೋದು ಬೇಕಾಗಿಲ್ಲ ಎದಕ್ಕೆ ರೀ ನೀವು ಕೆಮಿಕಲ್ ಹಾಕಿ ಬೇಕಾಗಲ್ಲ ಸರ್ ನಾನು ಇದಕ್ಕೆ ಏನು ಮಾಡ್ತೀನಿ ಸರ್ ಸಿಂಪಲ್ ಟೆಕ್ನಿಕ್ ಹ್ಞೂ ತಲೆ ಕಟ್ ಮಾಡ್ತೀನಿ ಹ್ಞೂ ಅಂದ್ರೆ ಗೊನಿ ಕಟ್ ಮಾಡ್ಕೊತೀನಿ ಹ್ಞೂ ಸುಣ್ಣ ಹಾಸ್ತೀನಿ ಇಟ್ಬಿಡ್ತೀನಿ ಓಕೆ ಇದು ಒಂದು ನಾ ಕಲ್ತಿದ್ದು ಇದು ಒಂದೇ ಮಾಡ್ತೀನಿ ಆಮೇಲೆ ಇದ್ರೊಳಗೆ ಏನು ಟೋಟಲ್ ಸೋಬಿಲ್ ಟೋಟಲ್ ಸಾಲಿಬಲ್ ಸೋಲಿಡ್ಸ್ ಹ್ಞೂ ಟಿ ಎಸ್ ಎಸ್ ಎನ್ ಅಂತೀವಿ ಸಕ್ರಿಯನ್ ಮಾಪ್ ಹಳೇದ ಅಂತೀವಿ ಹೌದು ಆ ಬ್ರಿಕ್ಸ್ ಮೀಟರ್ ನಾನೇ ಚೆಕ್ ಮಾಡಿ ಸರ್ ಬೇರೆ ಅವರದು ಯೂರಿಯಾ ಡಿ ಎ ಪಿ ಹಾಕ್ ಬೆಳೆದಿದ್ದಕ್ಕೆ ಹದಿನಾರು ಹದಿನೇಳು ಐತಿ ರೀ ಅದೊಳಗೆ ನಂದ್ ಇಪ್ಪತ್ತೆರಡರಿಂದ ಇಪ್ಪತ್ತ್ ನಾಲ್ಕು ತನಕ ಬರಾಕತ್ತ ಸೊ ಇದಕ್ಕೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ನೀವು ಹದಿನಾರರಿಂದ ಹದಿನೇಳು ಕೆಮಿಕಲ್ದಾಗ ಬಂತು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ನಿಮ್ ಬಂತು ಇದ್ರ ಬೆನಿಫಿಟ್ ಹೇಳ್ತೀನಿ ರೀ ನಾ ನಿಮ್ಗೆ ನಿಮ್ಗೆ ಗೊತ್ತಿದ್ದೆ ಮಾತ್ರ ನಿಮ್ಗೆ ನಾ ಹೇಳ ಇಲ್ಲ ಅಂದ್ರೆ ರೈತರ ಸಲಹೆ ಹೇಳಾಕತ್ತಿನ ಏನಪ್ಪಾ ಅಂದ್ರೆ ಯಾವಾಗ ನಿಮ್ಮ ಹೈ ಶುಗರ್ ಲೆವೆಲ್ ನಿಮ್ಮ ತುಂಬದಾಗ ಬರ್ತೈತಿ ಆ ಫ್ರೂಟ್ ಕೆಡಲ್ರಿ ಅಣ್ಣ ಕೆಡಂಗಿಲ್ಲ ಹೆಂಗಂದ್ರೆ ಎಕ್ಸಾಂಪಲ್ ಹೇಳ್ಬೇಕಂದ್ರಿ ನಮ್ ಗ್ರೇಪ್ಸ್ ಇರ್ತದ್ರಿ ಅಣ್ಣ ಗ್ರೇಪ್ಸ್ ಅದು ಡ್ರೈ ಮ್ಯಾಗ ಅದ್ರ ಶುಗರ್ ಲೆವೆಲ್ ಮೂವತ್ತು ಮೂವತ್ತೈದ್ರ ಮ್ಯಾಗ ಹೋಗ್ತದ್ರೆ ಅಣ್ಣ ರೀ ಅಂದ್ರ ಗ್ರೇಪ್ ಇದ್ದಿದ್ದು ದ್ರಾಕ್ಷಿ ಇದ್ದಿದ್ದು ಡ್ರೈ ಮ್ಯಾಗ ಮೂವತ್ತು ಮೂವತ್ತೈದ್ರ ಮ್ಯಾಗ್ ಮುಂದ್ ಹೋಗ್ಬಿಡ್ತೈತ್ರಿ ಹಿಂಗಾಗಿದ್ದಕ್ಕ ಸಕ್ರೆ ಜಾಸ್ತಿ ಇದ್ದಿದ್ದಕ್ಕೆ ಅದಕ್ಕ ರೋಗ ಇದು ಬರಲ್ರಿ ಹಂಗ ಈ ಬನಾನಾ ಗೋಡ್ರಿ ಯಾವ್ದ್ರಿ ಸಾವಯದಾಗ ನೀವು ಬೆಳದು ಹೈ ಲೆವೆಲ್ ಶುಗರ್ ಎದ್ರಾಗ ಬರ್ತೈತಿ ಈ ಬನಾನ ನಿಮ್ಗ ಕಾಯ್ದ ಮ್ಯಾಗೂ ನಿಮ್ಗೆ ಇಪ್ಪತ್ ಇಪ್ಪತ್ತೈದು ದಿವ್ಸ ಮೂವತ್ ದಿವ್ಸ ಉಳಿತೈತ್ರಿ ಕೊಳಲ್ರಿ ಅಣ್ಣಾರ ಸರ್ ನಮ್ದು ಟೇಬಲ್ ಪರ್ಪಸ್ ಯೂಸ್ ಮಾಡ್ತೀನಿ ಮನಿ ಒಳ್ದಾಗೂ ಅದು ಹೊರಗಿನ ತಂದಿದ ಬಾಳಿ ಹಣ್ಣಿಗೆ ಕರಗ ಆಗಿಬಿಡ್ತದೆ ಬಟ್ ಇದು ಕರಗಲ್ ಸರ್ ಲೈಫ್ ಸ್ಪೆನ್ ಜಾಸ್ತಿ ಐತಿ ಕೀಪಿಂಗ್ ಕ್ವಾಲಿಟಿ ಚಲೋ ಅದ ಕೀಪಿಂಗ್ ಕ್ವಾಲಿಟಿ ಚಲೋ ಅದ ಇದು ರೈಪ್ನಿಂಗ್ ಮಾಡೋ ಸಲಗ ನೀವು ರೊಕ್ಕ ಖರ್ಚು ಪ್ಲಸ್ ನಿಮ್ಗೆ ಒಂದು ಒಂದ್ ಸ್ಮಾಲ್ ಟೆಕ್ನಿಕ್ ಹೇಳ್ಬಿಡ್ತೀನಿ ಈ ಯಾರೇ ನೀವು ಬಲ್ಕದಾಗ ಸಾಬಾಗ ನೀವು ಬಾಳೆ ಹಣ್ಣನ್ನ ಏನ್ ಮಾಡ್ಬೇಕಂತ ರೈಪ್ನಿಂಗ್ ಮಾಡೋ ಸಲಗ ಮಾಡ್ತೀರಿ ಅದೊಂದು ರೂಮ್ ಮಾಡಿ ಮಾಡ್ತೀರಿ ಆ ರೂಮ್ನಾಗ ನೀವು ಏನೂ ಮಾಡ್ಬೇಡ್ರಿ ಟೊಮೆಟೊ ಏನೋದಲ್ರಿ ಒಂದ್ ನಾಲ್ಕು ಇಟ್ಬಿಡ್ರಿ ಇಟ್ಟುಬಿಟ್ರಿ ಏನು ನಿಮ್ಗ ಇವ್ರೇನು ಕೆಮಿಕಲ್ ಏನು ರೈಟ್ನಿಂಗ್ ಮಾಡ್ತಾರೋ ಅದೇ ಸ್ಪೀಡ್ ರೈಟ್ನಿಂಗ್ ಈ ಟೊಮೆಟೊ ಮಾಡ್ಕೊಡ್ತದ ನೀವು ಟೊಮೆಟೋನು ಮಾರ್ಕೋರಿ ನಿಮ್ಗೆ ಅದನ್ನು ಪ್ರಾಫಿಟ್ ಆಯ್ತು ಇದು ಸಾವಯದಾಗ ರೈಟ್ನಿಂಗ್ ಆಯ್ತು ಇದೊಂದು ಮೆಥಡ್ ರೈತರಿಗೆ ಹೇಳದ್ರೆ ಅದಕ್ಕೆ ಇದು ಡೆಫಿನೆಟ್ ಅದ ಸರ್ ಇದು ರೈತರಿಗೆ ಅವರೇ ಮಾಡಿಟ್ಟು ಅವರೇ ತಮ್ಮ ಊರನು ಮಾರ್ಕೋಣಾಗ್ನು ಅನುಕೂಲ ಆಗ್ತದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಮತ್ತೆ ಇದಕ್ಕೆ ನಿಮ್ಗೆ ಬೇಕಾಗಿಲ್ರಿ ಬೇಕಾಗಿಲ್ಲ ಯಾವ್ದ್ರಿಗೆ ಸಾವಯದಾಗ ಬೆಳ್ದಿದ್ರೀ ಈಗ ತಿಕೋರಿಣ್ಣ ನಿಮ್ ಮನ್ಯಾಗ ನೀವು ಒಂದು ಹಣಿಗೆ ಒಯ್ದ್ರಿ ನೀವು ಹಣಿಗೆ ಒಯ್ದ್ರಿ ಏನೂ ಮಾಡ್ಬೇಡ್ರಿ ಅಣ್ಣಾರ ಒಂದ್ ತುಟ್ಟಿ ಡಬ್ಬೆಗೆ ಇಟ್ಬಿಡ್ರಿ ಅಥವಾ ನಿಮ್ಗೆ ಏಸ್ ಹಣ್ಣು ನೀವು ಕಾಯಿ ಮಾಡ್ಕೊಳದ ಸಾವಯದಾಗ ಬೆಳದಿದ್ರೆ ನಾ ಕೆಮಿಕಲ್ ಹೇಳಾಕ ಅದಕ್ಕೆ ಅದಕ್ಕೇನು ಮಾಡ್ಬಿಡ್ರಿ ನ್ಯೂಸ್ ಪೇಪರ್ ತಗೋರಿ ಸುತ್ತಿಟ್ಬಿಡ್ರಿ ನಿಮ್ಗೆ ಕಾಯಿನೇ ನಿಮ್ಗೆ ಹಣ್ಣು ಮಾಡ್ಕೊಳ್ಳೋದ ನಾಕೆ ಪೇಪರ್ ಪೇರ್ ನಿಮ್ಗೆ ಒಂದು ಒಂದೊಂದು ಹಣ್ಣಾಗಿ ಬರ್ತದೆ ಮತ್ತೆ ನೆಕ್ಸ್ಟ್ ನಾಲ್ಕಾಯಿಗೆ ನಿಮ್ಗೆ ಸುತ್ತಿರಿ ಮತ್ತೆ ನಾಲ್ಕು ಇದು ಬರ್ತದೆ ಹಂಗಾಗಿ ನಿಮ್ ನೀವು ಹಣಗಿ ಮನೆಗೆ ಇಟ್ರು ಅದು ಯಾವ ಕೆಡಲ್ಲ ಹಸ್ರ ನಿಮ್ಗೆ ಯಾವಾಗ ಬೇಕಾಗ ಒಂದು ಎರಡು ದಿವ್ಸ ಮೊದ್ಲು ಪೇಪರ್ ಅದು ಯಾಕೋ ಹೋಗ್ತದೆ ಇದು ಸಾವಯವ ಬೆನಿಫಿಟ್ ರೀ ಪ್ಲಸ್ ಲೈಫ್ ಸ್ಪ್ಯಾನ್ ಹೆಂಗ ಅಣ್ಣ ಕಮ್ ಸಿ ಕಮ್ ನಿಮ್ಗೆ ಇಪ್ಪತ್ತೈದು ಮೂವತ್ತು ದಿವಸ ನಿಮ್ಗೆ ಲೈಫ್ ಸ್ಪ್ಯಾನ್ ಬರ್ತದೆ ಹಣ್ಣು ಆದ್ಮೇಗ್ರಿ ಬರ್ತದೆ ಇದು ಶಿವಾನಂದ್ರ ಬಹಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ತೋರಿ ಅಣ್ಣರ ಮತ್ತೆ ನೀವು ರೈತ್ರಿಗೆ ಏನು ಮೆಸೇಜ್ ಕೊಡ್ತೀರಿ ಏನಿಲ್ಲ ಸರ್ ನನ್ನಿಂದ ನಾ ರೈತ್ರ ರೈದ್ ಮಿತ್ರಗೆ ಹೇಳೋದಿಷ್ಟೇ ತುಸುನೇ ತಿನ್ನಮು ಕಸಾ ತಿನ್ನದ ಬೇಡ ಸಾವಯವದ ತಿನ್ನನು ಸಾವಯವ ಅಳವಡಿಸಿಕೊಂಡ ತೋರಿ 10 ಎಕರೆ ಅದ ಬೇಡ 2 ಎಕರೆ ಮಾಡ್ಕಂತ ತೋರಿ ಬರ್ತಾ ಬರ್ತಾ ಗ್ರಾಜುಯಲಿ ಜಾಸ್ತಿ ಮಾಡ್ಕಂತ ತೋರಿ ಸಾವಯವದ ಮಾಡೋಣ ಎಲ್ಲರೂ ಕೂಡಿ ಒಳ್ಳೆ ಭಾರತ ಕಟ್ಟೋಣ ಸೈಲ್ ಕಂಡೀಷನರ್ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ ಎಲ್ಲಾ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವಂತಾದ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಮತ್ತು ಸಸ್ಯದ ಎಲ್ಲ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತದೆ ಬೇರೆ ಗೊಬ್ಬರ ಬೇಕಿಲ್ಲ ಬೀಜ ಸಂಸ್ಕರಣೆ ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಸೈಲ್ ಬೂಸ್ಟರ್ ಹೆಚ್ಚಿನ ಹೂವು ಇಳುವರಿಗೆ ಖೂಬಾ ಗೌಡ್ ಪ್ರೊಮೋಟರ್ ಓಡನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ ಫಲವತ್ತಾದ ಮಣ್ಣು ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ನೈಸರ್ಗಿಕವಾಗಿ ಕಿಟ ರೋಗವನ್ನು ನಿಯಂತ್ರಿಸಿ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾಗಿದೆ ಯಾವುದೇ ಬೆಳೆಗೆ ವೆಚ್ಚು ಪರಿಣಾಮಕಾರಿ ಸಾವಯವ ಕೃಷಿ